ನಿಮಗೆ ಸ್ವಾಗತ. ನಾನು ಶ್ರುತಿರಾಜ್. ದೆಹಲಿಯಲ್ಲಿ ಅಂತಿಮ ಹಂತದ ಕಸರತ್ತು ನಡೀತಾ ಇದೆ. ಕೆಸಿ ವೇಣುಗೋಪಾಲ್ ಮನೆಯಲ್ಲಿ ಸಭೆ ಆಗ್ತಾ ಇದೆ. ಸಚಿವರ ಪಟ್ಟಿಯನ್ನ ಅಂತಿಮಗೊಳಿಸೋದಕ್ಕೆ ಇಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸೊ ದೆಹಲಿಯಲ್ಲಿ ಫೈನಲ್ ಆಗಿ ಒಂದು ಸರ್ಕಸ್ ನಡೀತಾ ಇದೆ, ಕಸರತ್ತು ನಡೀತಾ ಇದೆ. ಯಾರ್ಯಾರಿಗೆ ಯಾವ್ಯಾವ ಸ್ಥಾನಗಳನ್ನ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಕೆಸಿ ವೇಣುಗೋಪಾಲ್ ಅವರ ಮನೆಯಲ್ಲಿ ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಸಚಿವರ ಪಟ್ಟಿಯನ್ನ ಅಂತಿಮಗೊಳಿಸೋದಕ್ಕೆ ಈ ಸಭೆಯನ್ನ ನಡೆಸಲಾಗ್ತಾ ಇದೆ. ವೇಣುಗೋಪಾಲ್ ಅವರ ಜೊತೆಗೆ ಈಗಾಗಲೇ ಸುರ್ಜೇವಾಲಾ ಅವರು ಕೂಡ ಭಾಗಿಯಾಗಿದ್ದಾರೆ. ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು ಸೊ ರಾಷ್ಟ್ರೀಯ ನಾಯಕರ ಜೊತೆ ಈಗ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ತಮ್ಮ ತಮ್ಮ ಪಟ್ಟಿಗಳನ್ನ ಹಿಡಿದುಕೊಂಡು ಈಗ ಆಲ್ರೆಡಿ ಹೊರಟಿದ್ದಾರೆ. ಈ ಸಭೆಯಲ್ಲಿ ಸಿಎಂ ಹಾಗೆ ಡಿಸಿಎಂ ಇಬ್ರು ಕೂಡ ಭಾಗಿಯಾಗೋ ನಿಟ್ಟಿನಲ್ಲಿ ಇಬ್ರು ಕೂಡ ಹೋಗಿದ್ದಾರೆ. ನೋಡಬೇಕು ಯಾವ್ಯಾವ ರೀತಿಯಾಗಿ ತಮ್ಮ ಈಗೇನ್ ಲಿಸ್ಟ್ ತೆಗೆದುಕೊಂಡು ಹೋಗಿದ್ದಾರೆ, ಆ ಲಿಸ್ಟ್ ನಲ್ಲಿ ಯಾರ್ಯಾರಿಗೆ ಸ್ಥಾನವನ್ನ ಕೊಡಿಸುವಲ್ಲಿ ಯಶಸ್ವಿಯಾಗ್ತಾರೆ ಹಾಗಾದ್ರೆ ಅಂತ. ಇದು ಫೈನಲ್ ಆಗಿ ಸಚಿವರನ್ನ ಅಂತಿಮಗೊಳಿಸುವಂತಹ ಒಂದು ಕಸರತ್ತು, ಸಂಪುಟ ಕಸರತ್ತು. ಸಿಎಂ ಡಿಸಿಎಂ ಹೈಕಮಾಂಡ್ಗೆ ಪ್ರತ್ಯೇಕ ಕೋಟಾದಡಿ ಸಚಿವ ಸ್ಥಾನದ ಹಂಚಿಕೆ ಆಗುತ್ತೆ ಅನ್ನೋದು ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಸಿಎಂ ಕೋಟಾದಲ್ಲಿ 6 ಸ್ಥಾನಗಳಂತೆ, ಡಿಸಿಎಂ ಕೋಟಾದಲ್ಲಿ 6 ಸ್ಥಾನಗಳಂತೆ, ಹಾಗೆ 8 ಸಚಿವ ಸ್ಥಾನಗಳ ಕೋಟಾ ಹೈಕಮಾಂಡ್ ಬಳಿ ಇದೆಯಂತೆ. ಹಾಗಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಸ್ಥಾನಗಳನ್ನ ಸಿಗತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನ ಸೊ ಈಗ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಈಗ ಸಿಎಂ ನೇತೃತ್ವದಲ್ಲಿ ಈಗ ಸೊ 6 ಜನರಿಗೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಯಾರ ಕೋಟಾ ಎಷ್ಟೆಷ್ಟು ಸ್ಥಾನ ಅನ್ನೋದನ್ನ ಕೂಡ ನಾವು ಹೇಳ್ತಾ ಇದ್ದೀವಲ್ಲ. ಸೊ ಸಿಎಂ ಸಿದ್ದರಾಮಯ್ಯನವರ ಕೋಟಾದಲ್ಲಿ ಎಷ್ಟೆಷ್ಟು ಹಾಗಾದ್ರೆ ಅನ್ನೋ ಲೆಕ್ಕಾಚಾರಗಳು ಕೂಡ ಮನೆ ಮಾಡ್ತಾ ಇದೆ. ಹಾಗಾದ್ರೆ ನಾವು ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ಯಾರ್ಯಾರ ಸೊ ಕೋಟಾದಡಿಯಲ್ಲಿ ಯಾರ್ಯಾರಿಗೆ ಸಚಿವ ಸ್ಥಾನಗಳು ಸಿಗತ್ತೆ ಅಂತ ಹೇಳಿ. ನೋಡಿ, ಯಾರ ಕೋಟಾ ಎಷ್ಟು ಸ್ಥಾನ ಅನ್ನೋದನ್ನ ನೋಡ್ತಾ ಹೋದ್ರೆ ಮೊದಲನೇದಾಗಿ ಸಿಎಂ ಸಿದ್ದರಾಮಯ್ಯನವರ ಕೋಟಾದ ಅಡಿಯಲ್ಲಿ 5+1 ಅಂದ್ರೆ 5+1 ಅಂದ್ರೆ 6 ಸಚಿವ ಸ್ಥಾನಗಳು ನೀಡಲಾಗುತ್ತೆ. ಮತ್ತೊಂದು ಕಡೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕೋಟಾದಡಿ ಕೂಡ 5+1 ಸಚಿವ ಸ್ಥಾನವನ್ನ ಕೊಡ್ಲಾಗತ್ತೆ. ಅಂದ್ರೆ ಸೇಮ್ ಈಕ್ವಲ್ ಆಗಿ ಇಬ್ರಿಗೂ ಕೂಡ 6-6 ಸಚಿವ ಸ್ಥಾನಗಳನ್ನ ಅವರ ಕೋಟಾದ ಅಡಿಯಲ್ಲಿ ಕೊಡಬೇಕು ಅನ್ನೋ ತೀರ್ಮಾನ ಆಗಿದೆ. ಮತ್ತೊಂದ್ ಕಡೆಗೆ ಹೈಕಮಾಂಡ್ ನ ಕೋಟಾದ ಅಡಿಯಲ್ಲಿ 8 ಸಚಿವ ಸ್ಥಾನ. ಸೊ ಇಲ್ಲಿ ಹೈಕಮಾಂಡ್ ಮೇಲುಗೈಯನ್ನ ಸಾಧಿಸ್ತಾ ಇದೆ. ಸೊ ಹಾಗಾಗಿ 6 6 8 ಸೊ ಟೋಟಲ್ ಆಗಿ ಇವರ ಒಂದು ಅಂಡರ್ ನಲ್ಲಿ ಬರುವಂತವ್ರು ಅಂದ್ರೆ ಇವರ 6 ಜನರಿಗೆ ಅವ್ರಿಗೆ ಬೇಕಾಗಿರುವಂತಹ ಶಾಸಕರಿಗೆ ಸಚಿವ ಸ್ಥಾನಗಳನ್ನ ಕೊಡಿಸುವಲ್ಲಿ ಸಫಲರಾಗ್ತಾರೆ. ಮತ್ತೊಂದ್ ಕಡೆಗೆ ಅವ್ರಿಗೂ ಕೂಡ ಅಷ್ಟೇ ಇದೆ. ಮತ್ತೊಂದ್ ಕಡೆ ಹೈಕಮಾಂಡ್ ಮೊದಲನೇದು ಫಸ್ಟ್ ಹೇಳ್ತಾ ಇದ್ದಾಗ ಸಿದ್ದರಾಮಯ್ಯನವರಿಗೆ 11 ಸಚಿವ ಸ್ಥಾನಗಳನ್ನ ನಿರ್ಧಾರ ಮಾಡುವಂತಹ ಒಂದು ಕೋಟಾ ಕೊಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅದೆಲ್ಲವೂ ಕೂಡ ಊಹಾಪೋಹ. ಬಟ್ ಈಗ ಡಿಸೈಡ್ ಆಗಿರೋದು 5+1 ಡಿಕೆ ಶಿವಕುಮಾರ್ ಅವರ ಕೋಟಾದ ಅಡಿಯಲ್ಲಿ 5+1, ಮತ್ತೊಂದ್ ಕಡೆ ಹೈಕಮಾಂಡ್ ನ ಕೋಟಾದ ಅಡಿಯಲ್ಲಿ 8 ಸಚಿವ ಸ್ಥಾನಗಳನ್ನ ಕೊಡ್ತಾರೆ. ಹಾಗಾದ್ರೆ ಮತ್ತೊಂದ್ ಕಡೆಗೆ ಸಿಎಂ ಹಾಗೆ ಡಿಸಿಎಂಗೆ ತಲಾ 6-6 ಸಚಿವ ಸ್ಥಾನಗಳನ್ನ ಕೊಟ್ಟಿದ್ದಾರಲ್ಲ, ಸೊ ಅವಕಾಶವನ್ನ ಕೊಟ್ಟಿದ್ದಾರೆ. ಇದರಲ್ಲಿ ತಲಾ 5 ಹೆಸರನ್ನ ಸೂಚಿಸೋದನ್ನ ಹೈಕಮಾಂಡ್ ಒಪ್ಪಬಹುದು, ಒಪ್ಪದೆ ಕೂಡ ಇರಬಹುದು. ಆದ್ರೆ ತಲಾ ಒಂದೊಂದು ಹೆಸರನ್ನ ಎರಡು ಮಾತಿಲ್ಲದೆ ಒಪ್ಪೋದಾಗಿ ಉಭಯ ನಾಯಕರಿಗೆ ಹೈಕಮಾಂಡ್ ಹೇಳಿದ್ಯಂತೆ. ಹಿಂಗಾಗಿ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಸೊ ಭೈರತಿ ಸುರೇಶ್ ಅವರ ಹೆಸರನ್ನ ಸೂಚನೆ ಮಾಡಿದ್ರೆ, ಮತ್ತೊಂದ್ ಕಡೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಇದ್ದಾರಲ್ಲ, ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೆಸರನ್ನ ಸೂಚನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವರಿಬ್ಬರಿಗೂ ಕೂಡ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನೋಡಿ, ಸಿದ್ದರಾಮಯ್ಯನವರಿದ್ದಾರಲ್ಲ ಮುಖ್ಯಮಂತ್ರಿಗಳು, ಸೊ ಈಗ RR ಜನರಲ್ಲಿ ಹೈಕಮಾಂಡ್ ಇವರು ಹೇಳುವಂತವರಿಗೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ 5+1 ಅಂತ ಹೇಳಿದ್ದ ಅದಕ್ಕೆ ಒಬ್ರಿಗಂತೂ ಫಿಕ್ಸ್. ಇವರಿಬ್ರಲ್ಲಿ ಯಾರು ಒಬ್ಬೊಬ್ರಿಗೆ ಹೇಳ್ತಾರೋ ಅಂತವರಿಗೆ ಫಿಕ್ಸ್. ಅಂತಹ ಒಬ್ರಲ್ಲಿ ಇವ್ರು ಬೇಕೇ ಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು ಭೈರತಿ ಸುರೇಶ್ ಅವರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು. ಸೊ ಅವರಿಗೆ ಬೇಕು, ಪಟ್ಟ ಕೊಡಬೇಕು, ನೀವು ಸಚಿವ ಸ್ಥಾನವನ್ನ ಕೊಡಬೇಕು ಅನ್ನೋ ಪಟ್ಟನ್ನ ಹಿಡಿದಿದ್ದಾರೆ. ಮತ್ತೊಂದ್ ಕಡೆಗೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರು. ಸೊ ಅವ್ರು ಯಾರಿಗೆ ಇಂಥವ್ರಿಗೆ ಬೇಕೇ ಬೇಕು ಅನ್ನೋದು ಯಾರಿಗೆ ಅಂತ ಹೇಳಿದ್ರೆ ಅದು ಬೆಳಗಾವಿ ಗ್ರಾಮೀಣದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ. ಸೊ ಇವರಿಬ್ರು ಫಿಕ್ಸ್, ಒಂದ್ ಕಡೆ ಭೈರತಿ ಸುರೇಶ್ ಅವರು ಫಿಕ್ಸ್, ಮತ್ತೊಂದ್ ಕಡೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಫಿಕ್ಸ್ ಆಗ್ತಾರೆ. ಇನ್ನುಳಿದವರು ಸೊ ನೋಡ್ಬೇಕು ಏನೆಲ್ಲ ಆಗತ್ತೆ ಅಂತ ಹೇಳಿ. ಇನ್ನು ಮತ್ತೊಂದ್ ಕಡೆಗೆ ಸಿಎಂ ಹಾಗೆ ಡಿಸಿಎಂ ಜೊತೆಗೆ ಕಳೆದ ಶನಿವಾರ 8 ಶಾಸಕರು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ರಲ್ಲ, ಈ 8 ಜನರಲ್ಲಿ ಯಾರು ಯಾರ ಬಣ ಅಂತ ನೋಡ್ಬಿಡೋಣ. ಸೊ ಅದನ್ನ ಕೂಡ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀವಿ, ಯಾರು ಯಾರ್ಯಾರ ಬಣ ಅಂತ ಹೇಳಿ. ಇದು ಸಿದ್ದರಾಮಯ್ಯನವರ ಟೀಮ್ ಗುರುತಿಸಿಕೊಂಡಿರೋರು, ಹಾಲಿ ಸಚಿವರು ಈಗಾಗಲೇ ಪ್ರಮಾಣ ವಚನನ ಸ್ವೀಕಾರ ಮಾಡಿರೋರೆಲ್ಲರೂ ಕೂಡ. ಕೆಜೆ ಜಾರ್ಜ್ ಅವರು ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದವರು, ಹಾಲಿ ಸಚಿವರಾಗಿರುವಂತಹ MB Patil ರವರು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯನವರ ಪರಮಾಪ್ತ, ಈಗಾಗಲೇ ಬ್ಯಾಟ್ ಬೀಸಿ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಗ್ರಾಸ ಆಗಿರುವಂತವರು. ಮತ್ತೊಂದು ಕಡೆಗೆ ಸತೀಶ್ ಜಾರಕಿಹೊಳಿ ಅವರು ಹಾಲಿ ಸಚಿವರು ಕೂಡ, ಅವರು ಕೂಡ. ಸೊ ಯಾವ್ಯಾವ ಖಾತೆಗಳನ್ನ ಹಂಚಿಕೆ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಟೀಮ್ ನಲ್ಲಿರೋದು. ಹಾಲಿ ಸಚಿವರಾಗಿರುವಂತಹ ಚಾಮರಾಜಪೇಟೆಯ ಶಾಸಕರಾಗಿರುವಂತಹ ಜಮೀರ್ ಅಹಮದ್ ಅವರು, ಮತ್ತೊಂದು ಕಡೆಗೆ ಭೈರತಿ ಸುರೇಶ್ ಅವರನ್ನ ಇವತ್ತು ಸೂಚನೆ ಮಾಡ್ತಾರೆ, ಅಧಿಕೃತವಾಗಿ ಹೇಳುವಂತಹ ಸಾಧ್ಯತೆಗಳಿದೆ. ಮತ್ತೊಂದು ಕಡೆಗೆ ಹಾಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಸೊ 5 ಜನರನ್ನ ಈ ಒಂದು 6ರಲ್ಲಿ ಸೊ ಈಗಾಗಲೇ ಭೈರತಿ ಸುರೇಶ್ ಅವರ ಹೆಸರು ಆಲ್ಮೋಸ್ಟ್ ಫೈನಲ್, ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳ್ದವ್ರಿಗೆ ಕೊಡ್ತಾರೆ ಅಂತ. ಇನ್ನು DK Shivakumar ಅವರ ಬಣ ಯಾವುದು ಅಂತ ಕೂಡ ತೋರಿಸ್ಬಿಡ್ತೀವಿ ನಾವು. ಹಾಲಿ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮತ್ತೊಂದು ಕಡೆಗೆ ಹಾಲಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು. ಸೊ ಇವತ್ತು ಸೂಚನೆ ಕೊಡುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆಲ್ಮೋಸ್ಟ್ ಸಚಿವ ಸ್ಥಾನಕ್ಕೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅವರ ಜೊತೆಗೆ KH ಮುನಿಯಪ್ಪನವರು, ಸೊ DCM ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬರ್ತಾ ಇತ್ತು. ಸೊ ಮತ್ತೊಂದು ಕಡೆಗೆ ಪ್ರಿಯಾಂಕ್ ಖರ್ಗೆ ಅವರು AICC ಅಧ್ಯಕ್ಷರ ಸುಪುತ್ರ, ಸೊ ಅವರಿಗೂ ಕೂಡ ಸಚಿವ ಸ್ಥಾನ ಈಗಾಗಲೇ ಅವರು ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರದ್ದು ಇವತ್ತು ಅಧಿಕೃತವಾಗಿ ಹೈಕಮಾಂಡ್ ಜೊತೆಯಲ್ಲಿ ನಿರ್ಧಾರ ಮಾಡಿ ಸೊ ಎಲ್ಲ ಕೂಡ ಫೈನಲ್ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಹೈಕಮಾಂಡ್ ಟೀಮ್ ಯಾವ್ಯಾವ್ದು ಹಾಗಾದ್ರೆ? ಸೊ ಹಾಲಿ ಸಚಿವರು KH Muniyappa ಅವರು, ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು. ಸೊ ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅನ್ನ ಕೂಡ ನೋಡ್ತಾರೆ, ಸೊ ಅವರ ವರ್ಚಸ್ಸು ಯಾವ ರೀತಿಯಾಗಿದೆ ಅಂತ ನೋಡ್ತಾರೆ, ಅವರ ಬೆಂಬಲ ಯಾವ ರೀತಿಯಾಗಿದೆ ಅಂತ ನೋಡ್ತಾರೆ. ಹಾಗಾಗಿ ಹೈಕಮಾಂಡ್ ಟೀಮ್ ಯಾವ್ದಪ್ಪ ಅಂತ ಹೇಳಿದ್ರೆ ಒಂದ್ ಕಡೆ KH Muniyappa ಅವರು, ಮತ್ತೊಂದ್ ಕಡೆಗೆ ಪ್ರಿಯಾಂಕ್ ಖರ್ಗೆ ಅವರು. ಇನ್ನು ಮತ್ತೊಂದ್ ಕಡೆಗೆ ಸಿದ್ದರಾಮಯ್ಯ ಹಾಗೆ DK Shivakumar ನಡುವೆ ದೊಡ್ಡ ಮಟ್ಟದ ಪೈಪೋಟಿ ಆಗ್ತಾ ಇದೆ. ಇಬ್ಬರಲ್ಲಿ ಯಾರ ಬಣದಲ್ಲಿ ಹೆಚ್ಚು ಸಚಿವರು, ಹಾಗಾದ್ರೆ ಮೇಲುಗೈ ಆಗೋದು ಸಿದ್ದರಾಮಯ್ಯನವರು DKಶಿ ಅವರು ಅನ್ನೋದೊಂದು ಪ್ರಶ್ನೆ. ಇದು ಸುಮಾರು ದಿನಗಳಿಂದಲೂ ಕೂಡ ಇದೇ ರೀತಿಯಾದಂತಹ ಹಗ್ಗಜಗ್ಗಾಟ ನಡೀತಲೇ ಇದೆ. ಇಬ್ಬರಲ್ಲಿ ಯಾರ ಬಣದಲ್ಲಿ ಹೆಚ್ಚು ಸಚಿವ ಸ್ಥಾನಗಳನ್ನ ಪಡೆದುಕೊಳ್ತಾರೆ, ಯಾರ ಕೈ ಮೇಲಾಗತ್ತೆ, ಸಿದ್ದರಾಮಯ್ಯನವರದ್ದು ಅಥವಾ DK Shivakumar ಅವರದ್ದು ಅನ್ನೋದೊಂದು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಹೋಗ್ತಾ ಇದೆ. ಸೊ ಇದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ ಹೈಕಮಾಂಡ್ ನಿಂದ ಏನ್ ಇಬ್ರು ನಾಯಕರು ಹೋಗಿದ್ದಾರಲ್ಲ ಚರ್ಚೆ ಮಾಡ್ಲಿಕ್ಕೆ, ಅಧಿಕೃತವಾಗಿ ಅನೌನ್ಸ್ ಆದ್ಮೇಲೆ ಗೊತ್ತಾಗತ್ತೆ ಯಾರ್ಯಾರ ಬಣದಲ್ಲಿ ಯಾವ್ಯಾವ ಶಾಸಕರು ಸಚಿವರಾಗಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ಈ ಸಿದ್ದರಾಮಯ್ಯನವರ ಬಣ ಯಾವುದು? ಹಾಗಾದ್ರೆ ಈಗಾಗಲೇ ಸಿದ್ದರಾಮಯ್ಯನವರ ಬಣದಲ್ಲಿ ಎಷ್ಟು ಜನರಿದ್ದಾರೆ, ಯಾರ್ಯಾರಿದ್ದಾರೆ ಅನ್ನೋದನ್ನು ಕೂಡ ನಾವು ನಿಮ್ಗೆ ತೋರಿಸ್ತಾ ಹೋಗ್ಬಿಡ್ತೀವಿ. ಸಿದ್ದರಾಮಯ್ಯ ಬಣದಲ್ಲಿ ಹಾಲಿ ಶಾಸಕರು ಯಾರ್ಯಾರು, ಸೊ ಎಷ್ಟು ಜನರನ್ನ ಸೂಚಿಸಿದ್ದಾರೆ, ಸೊ ಅದೆಲ್ಲವನ್ನ ಕೂಡ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಟೋಟಲ್ ಈಗಾಗಲೇ ಸಂಪುಟ ಸರ್ಕಸ್ ನಲ್ಲಿ ಸಿದ್ದರಾಮಯ್ಯನವರ ಬಣದಲ್ಲಿರುವಂತಹವರು ಒಟ್ಟು 10 ಜನ ಸಚಿವಾಕಾಂಕ್ಷಿಗಳು. ಸೊ ಅದರಲ್ಲಿ ಈಗ ಆಲ್ರೆಡಿ ಅವರ ಪರವಾಗಿರುವಂತಹ ಶಾಸಕರುಗಳು ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿರೋದು 4 ಜನ. ಈಗ ಆಲ್ರೆಡಿ ಅವರು ಕೂಡ ಪ್ರತಿಜ್ಞಾ ವಿಧಿಯನ್ನ ತೆಗೆದುಕೊಂಡಿದ್ದಾರೆ. ಮತ್ತೊಂದ್ ಕಡೆಗೆ ಇವತ್ತು ಸೂಚಿಸೋದು ಭೈರತಿ ಸುರೇಶ್ ಅವರನ್ನ. ಸೊ ಆಲ್ರೆಡಿ ಅವರು ಕೂಡ ಒಬ್ರು ಜಾಯಿನ್ ಆಗ್ತಾರೆ. ಫೈನಲ್ ಆಗೋದು ಇನ್ನು ಉಳಿದಿರೋದು 5. ಸೊ ಟೋಟಲ್ ಸಿದ್ದರಾಮಯ್ಯನವರ ಬಣದಲ್ಲಿ ಒಟ್ಟು 10 ಜನರು ಸಚಿವಾಕಾಂಕ್ಷಿಗಳಿದ್ರು. ಅದರಲ್ಲಿ 5 ಜನ ಆಲ್ಮೋಸ್ಟ್ ಫಿಕ್ಸ್, ಇನ್ 5 ಆಗುವಂತಹ ಸಾಧ್ಯತೆಗಳಿದೆ. ಇನ್ನು ಡಿಕೆಶಿ ಬಣದ ಒಟ್ಟು ಟೋಟಲ್ 8 ಜನರು ಸಚಿವಾಕಾಂಕ್ಷಿಗಳು. ಅದರಲ್ಲಿ ಈಗಾಗಲೇ ಅವರ ಜೊತೆಯಲ್ಲೇ 4 ಜನ ಪ್ರತಿಜ್ಞಾ ವಿಧಿಯನ್ನ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ ಹಾಲಿ 4 ಜನ ಶಿವಕುಮಾರ್ ಅವರ ಬಣದವರು. ಇನ್ನು ಇವತ್ತು ಸೂಚಿಸೋದು ಸೊ ಒಬ್ರನ್ನ, ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಅವರು ಕೂಡ ಆಲ್ಮೋಸ್ಟ್ ಫೈನಲ್ ಆದಂಗೆ. ಇವತ್ತು ಅಂತಿಮವಾಗೋದು ಬಹುತೇಕವಾಗಿ 5. ಸೊ ಟೋಟಲ್ ಇವರ ಕೋಟಾದಲ್ಲಿ, ಅಂದ್ರೆ ಇವರ ಬಣ ಅಂತ ಗುರುತಿಸಿಕೊಂಡಿರೋರಲ್ಲಿ ಟೋಟಲ್ 10 ಜನರಿದ್ದಾರೆ. ಸೊ ನೋಡ್ಬೇಕು ಯಾವ್ಯಾವ ರೀತಿಯಾಗಿ ಲೆಕ್ಕಾಚಾರಗಳಾಗತ್ತೆ ಅಂತ ಹೇಳಿ. ಇನ್ನು ಹೈಕಮಾಂಡ್ ಆಯ್ಕೆ ಅಂತ ಹೇಳ್ತೀವಲ್ಲ ಅದು, ಸೊ ಹಾಲಿ ಸಚಿವರು 2, ಇವತ್ತು ಅಂತಿಮವಾಗೋದು 8. ಅಂದ್ರೆ KH Muniyappa ಅವರು, ಮತ್ತೊಂದು ಕಡೆ ಪ್ರಿಯಾಂಕ ಖರ್ಗೆ ಅವರು ಈಗ ಆಲ್ರೆಡಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿರುವಂತಹ ಹಾಲಿ ಸಚಿವರುಗಳು. ಸೊ ಇನ್ನು ಇವತ್ತು ಅಂತಿಮವಾಗೋದು ಆಲ್ಮೋಸ್ಟ್ 8 ಜನ ಅಂತ ಹೇಳಲಾಗ್ತಾ ಇದೆ. ಸೊ ಒಟ್ಟು 10 ಜನರು. ಇದೆಲ್ಲ ಕೂಡ ಕೋಟಾದಡಿಯಲ್ಲಿ ಹೇಳಿದಾರಲ್ಲ. ಹಾಗಾದ್ರೆ ಬನ್ನಿ, ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ರೆ, ದೊಡ್ಡ ಮಟ್ಟದಲ್ಲಿ ಸಂಪುಟ ಕಸರತ್ತು ನಡೀತಾ ಇದೆ. ಒಂದು ಕಡೆ ಇವರ ಬಣ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಬಣ ನಡೀತಾ ಇದೆ, ಮತ್ತೊಂದು ಕಡೆ ಹೈಕಮಾಂಡ್ ಕೂಡ ತನ್ನ ಮೇಲುಗೈಯನ್ನ ಸಾಧಿಸಲಿಕ್ಕೆ ಮುಂದಾಗಿದೆ. ಸೊ ಒಟ್ಟಾರೆ ಚಿತ್ರಣ ಹೆಂಗ್ ಕಂಡು ಬರ್ತಾ ಇದೆ, ಯಾವ ಮಟ್ಟಿಗೆ ಕಸರತ್ತುಗಳಾಗ್ತಾ ಇದೆ ದೆಹಲಿಯಲ್ಲಿ?
ಶ್ರುತಿರಾಜ್, ಮೊನ್ನೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಜೊತೆ ಪ್ರಮಾಣ ವಚನವನ್ನ ಸ್ವೀಕರಿಸಿದಂತ 8 ಸಚಿವರು ಕೂಡ ಹೈಕಮಾಂಡ್ನ ಆಯ್ಕೆ, ಅದು ಹೈಕಮಾಂಡ್ ನಿರ್ಧಾರ ಮಾಡಿರ್ತಕ್ಕಂಥ ಸಚಿವಾಕಾಂಕ್ಷಿಗಳು ಮತ್ತು ಸಚಿವರು. ಹಾಗಾಗಿ ಅದನ್ನು ಹೊರತುಪಡಿಸಿ ಇದೀಗ ಕೋಟಾವನ್ನು ಫಿಕ್ಸ್ ಮಾಡಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರಿಗೆ 5ರನ್ನ ಸಚಿವರನ್ನಾಗಿ ನೇಮಕ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ DCM DK Shivakumar ಕೂಡ 5ರನ್ನ ನೇಮಕ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿರುವಂತದ್ದು. ಈ 5 ಜನಗಳ ಜೊತೆಗೆ ಎಕ್ಸ್ಟ್ರಾ ಒಂದೊಂದು ಕೊಟ್ಟಿದ್ದಾರೆ. ಅವರು ಯಾರನ್ನು ಬೇಕಾದ್ರೆ ಹೆಸರನ್ನ ಚೂಸ್ ಮಾಡಬಹುದು ಅನ್ನೋದು ಒಂದು ಹೇಳಿರುವಂತದ್ದು. ಹಾಗಾಗಿ ನಿನ್ನೆ ರಾತ್ರಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಆಪ್ತರು ಆಗಿರ್ತಕ್ಕಂಥ ಸದ್ಯ ಇದೀಗ ಮುಖ್ಯಮಂತ್ರಿಯ ಏನು ಸಚಿವಾಲಯದಲ್ಲಿ ನೇಮಕಾತಿಯ ಉಸಾಬರಿ ಹೊತ್ತಿರ್ತಕ್ಕಂಥ ಇಡೀ ಟ್ರಾನ್ಸ್ಫರ್ ಅನ್ನ ತಮ್ಮ ಅಂಗೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಕುರುಬ ಸಮುದಾಯದ ಬೈರತಿ ಸುರೇಶ್ ಹೆಸರನ್ನ ಅಂತಿಮಗೊಳಿಸಿರುವಂತದ್ದು. ಇದರ ಬೆನ್ನಲ್ಲೇ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮಾಂತರದ ಶಾಸಕಿಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರನ್ನ DK Shivakumar ಅವರು ಹೇಳಿರುವಂತದ್ದು. ಈ ಎರಡು ಹೆಸರು ಇದೀಗ ಹೈಕಮಾಂಡ್ ನಲ್ಲಿ ಫೈನಲ್ ಆಗಿರುವಂತದ್ದು. ಇದರ ಬೆನ್ನಲ್ಲೇ 8 ಕೋಟವನ್ನ ಅಂದ್ರೆ 8 ಜನರನ್ನ ಆಯ್ಕೆ ಮಾಡುವಂತ ಮತ್ತು ಅಥವಾ ನೇಮಕ ಮಾಡುವಂತ ಏನು ಪರಮಾಧಿಕಾರ ಇರತಕ್ಕಂಥದ್ದು ಹೈಕಮಾಂಡ್ಗೆ. ಹಾಗಾಗಿ ಈ ಇಬ್ಬರ 5 ಜನರು ಯಾರನ್ನೆಲ್ಲ ಆಯ್ಕೆ ಮಾಡ್ತಾರೆ, ಆ ಆಯ್ಕೆಗೆ ಸಂಬಂಧಪಟ್ಟಾಗ ಈಗ ಚರ್ಚೆ ಆರಂಭ ಆಗ್ತಿರುವಂತದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ರವರ ನವದೆಹಲಿಯ ಲೋಧಿ ಎಸ್ಟೇಟ್ನಲ್ಲಿರ್ತಕ್ಕಂಥ ನಂಬರ್ 51 ನಿವಾಸದಲ್ಲಿ ಸಭೆ ಆರಂಭವಾಗಲಿದೆ. ಈ ಸಭೆಗೆ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಇರ್ತಾರೆ. ಜೊತೆಗೆ ಕಾಂಗ್ರೆಸ್ನ ಉಸ್ತುವಾರಿಯಾಗಿರ್ತಕ್ಕಂಥ ಕೆಸಿ ವೇಣುಗೋಪಾಲ್ ರವರು ಇರ್ತಾರೆ. ಈ ಸಭೆಯಲ್ಲಿ ಈ ಇಬ್ಬರು ಹೆಸರು ಕೊಡ್ತಕ್ಕಂಥ 5 ಹೆಸರುಗಳನ್ನ ಹೈಕಮಾಂಡ್ ಓಕೆ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಸಾಮಾಜಿಕವಾರು, ಪ್ರಾದೇಶಿಕವಾರು, ಜಾತಿವಾರು ಲೆಕ್ಕಾಚಾರ ಪ್ರಮುಖವಾಗಿ ಮುಂಬರಲಿರ್ತಕ್ಕಂಥ ಲೋಕಸಭೆ ಚುನಾವಣೆಯ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಹೈಕಮಾಂಡ್ ಪ್ರಮುಖವಾಗಿ ಸುಮಾರು 18ಕ್ಕೂ ಹೆಚ್ಚು ಲೋಕಸಭಾ ಸ್ಥಾನವನ್ನ ಗೆಲ್ಲಬೇಕೆಂಬುದು ಅವರ ಗುರಿಯಾಗಿರುವಂಥದ್ದು. ಸದ್ಯ ಡಿಸಿಎಂ, ಸಿಎಂ ಹಾಗೂ ಡಿಸಿಎಂ ಹಾಗೂ ಯಾರೆಲ್ಲ ಆಯ್ಕೆ ಆಗ್ತಾರೆ ಸಚಿವರುಗಳು 20 ಸ್ಥಾನದ ಗುರಿಯನ್ನು ಕೊಡ್ತಾರೆ. ಅದರಲ್ಲಿ ಕನಿಷ್ಠ 18 ಸ್ಥಾನವನ್ನು ಅದಕ್ಕೂ ಕೂಡ ಲೋಕಸಭಾ ಸ್ಥಾನವನ್ನು ಗೆಲ್ಲಬೇಕು ಮತ್ತು ಭ್ರಷ್ಟಾಚಾರ ರಹಿತ ಸರ್ಕಾರ ನಡೆಸಬೇಕಂತ ಹೇಳಿ ಗುರಿಯನ್ನು ಕೊಡುವಂತದ್ದು. ಇವತ್ತು ಕೆಸಿ ವೇಣುಗೋಪಾಲ್ ರವರ ನಿವಾಸದಲ್ಲಿರ್ತಕ್ಕಂಥ ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತದೆ. ಇದರಲ್ಲಿ ಯಾರಿಗೆಲ್ಲ ಸಚಿವಗಿರಿ ಭಾಗ್ಯ ಇದೆ ಅನ್ನೋದು ಕೂಡ ಇಲ್ಲಿ ಮಹತ್ವದ ವಿಚಾರ ಅಂತ ಹೇಳಲಾಗ್ತದೆ. ಆಯಾ ಜಿಲ್ಲಾ ಅನುಸಾರ ಕೆಲವೊಂದು ಜಿಲ್ಲೆ, ಈಗ ಎಕ್ಸಾಂಪಲ್ ಚಾಮರಾಜನಗರ ಜಿಲ್ಲೆಯಲ್ಲಿ ಇದೀಗ ಅತಿ ಹಿಂದುಳಿದ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪುಟ್ಟರಂಗ ಶೆಟ್ಟಿ ಹೆಸರು ಈಗ ಅಂತಿಮಗೊಂಡಿರುವಂತದ್ದು. ಇನ್ನು ನಾವು ಬೀದರ್ ಜಿಲ್ಲೆಯಲ್ಲಿ ಇಬ್ಬರನ್ನ ಸಚಿವರು ಮಾಡಲಿಕ್ಕೆ ತೀರ್ಮಾನ ಕೈಗೊಂಡಿರುವಂತದ್ದು. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೋಟ ಅಂತ ಹೇಳಲಾಗ್ತದೆ. ಅದರಲ್ಲಿ ಪ್ರಮುಖವಾಗಿ ಬಾಲ್ಕಿಯ ಶಾಸಕರು ಹಾಗೂ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಮತ್ತು ರಹೀಂ ಖಾನ್ ಹೆಸರು ಕೂಡ ಈಗಾಗಲೇ ಫೈನಲ್ ಆಗಿರುವಂತದ್ದು. ಇನ್ನು ಉಳಿದಂತೆ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆ 3 ರೇಸ್ನಲ್ಲಿ ಇರ್ತಕ್ಕಂಥದ್ದು. ಒಂದು ತಿಪಟೂರಿನ ಕೆ ಷಡಾಕ್ಷರಿ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು, ಇನ್ನು ಮಧುಗಿರಿಯ ಕೆಎನ್ ರಾಜೇಂದ್ರ ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತವರು ಮತ್ತು ಶಿರಾದ ಟಿಬಿ ಜಯಚಂದ್ರ ಅವರು ಕೂಡ ಕುಂಚಿಟಿಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತವರು. ಹಾಗಾಗಿ ಶಿರಾದಲ್ಲಿ ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಪರಮೇಶ್ವರರನ್ನ ನೇಮಕ ಮಾಡಲಾಗಿದೆ. ಹಾಗಾಗಿ ಒಂದೇ ಜಿಲ್ಲೆಗೆ 4 ಸಚಿವರನ್ನ ಮಾಡಲಿಕ್ಕೆ ಬಹುತೇಕ ಕಷ್ಟ ಸಾಧ್ಯತೆ ಅಂತ ಹೇಳಲಾಗ್ತದೆ. ಹಾಗಾಗಿ ಟಿಬಿ ಜಯಚಂದ್ರ ಅವರ ಹೆಸರು ಕೈ ಬಿಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಹಾಗಾಗಿ ರಾಜಣ್ಣ ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ 5ಕ್ಕೆ 5 ಸ್ಥಾನವನ್ನು ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿರುವಂತದ್ದು. ಹಾಗಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ 3 ಪೈಪೋಟಿ ಇದ್ರು ಕೂಡ ಅಂತಿಮ ಪೈಪೋಟಿಯಲ್ಲಿ ಹೊಸದುರ್ಗದ ಬಿಜಿ ಗೋವಿಂದಪ್ಪ ಮತ್ತು ಚಳ್ಳಕೆರೆಯ ರಘುಮೂರ್ತಿ ಹೆಸರಿರ್ತಕ್ಕಂಥ ಇಬ್ಬರಲ್ಲಿ ಒಬ್ಬರನ್ನ ನೇಮಕ ಮಾಡೋದು ಬಹುತೇಕ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಈ ಬಾರಿ ಕ್ಲೀನ್ ಸ್ವೀಪ್ ಅನ್ನು ಮಾಡಿರುವಂತದ್ದು. ಹಾಗಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದ್ ಕಡೆ ಬಿ ಶ್ರೀರಾಮುಲರನ್ನ ಸೋಲಿಸಿರ್ತಕ್ಕಂಥ ಎಲ್ ನಾಗೇಂದ್ರ, ಮತ್ತೊಂದು ಕಡೆ ಸಂಡೂರಿನಲ್ಲಿ ಸತತವಾಗಿ ನಿರಂತರವಾಗಿ 4ನೇ ಬಾರಿ ಆಯ್ಕೆಯಾಗಿರ್ತಕ್ಕಂಥ ಇ ತುಕಾರಾಮ್, ಈ ಇಬ್ಬರ ನಡುವೆ ಯಾರು ಒಬ್ಬರಾದ್ರೂ ಮಾಡೋ ಸಾಧ್ಯತೆ ಇರತಕ್ಕಂಥದ್ದು. ಅದೇ ರೀತಿ ಇನ್ನು ದಾವಣಗೆರೆಯಲ್ಲಿ ಈಗಾಗಲೇ ಶಾಮನೂರು ಶಿವಶಂಕರಪ್ಪನವರ ಪುತ್ರ ಎಸ್ ಎಸ್ ಮಲ್ಲಿಕಾರ್ಜುನರವರು ಮಂತ್ರಿ ಆಗೋದು ಬಹುತೇಕ ಖಚಿತ ಆಗಿರುವಂತದ್ದು. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಧು ಬಂಗಾರಪ್ಪ ಹೆಸರಿದೆ. ಆದ್ರೆ ಈಗಾಗಲೇ ಇಬ್ಬರನ್ನ ಈಡುಗರನ್ನ ಮಾಡಿ
ಪಟೇಲ್ರೆ, ಅದೆಲ್ಲ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಈಗ ಬಹಳ ಹಿಂದಿನಿಂದಲೂ ಕೂಡ ಚರ್ಚೆ ಆಗ್ತಾ ಇರುವಂತಹ ವಿಚಾರ, ಕ್ಯೂರಿಯಾಸಿಟಿ ಹುಟ್ಟಿಸಿರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಡಿಕೆ ಶಿವಕುಮಾರ್ ಅವರ ಬಣ ಕೈ ಮೇಲಾಗತ್ತಾ ಅಥವಾ ಸಿದ್ದರಾಮಯ್ಯನವರ ಕೈ ಮೇಲಾಗತ್ತಾ ಅಂತ ಹೇಳಿ. ಇದು ಈಗ್ಲಿಂದ ಅಲ್ಲ, ಟಿಕೆಟ್ ಹಂಚಿಕೆ ವಿಚಾರದಿಂದಲೂ ಕೂಡ ಹಗ್ಗಜಗ್ಗಾಟ ಪೈಪೋಟಿ ನಡೀತಾ ಇದೆ, ತನ್ನ ಕೈ ಮೇಲಾಗಬೇಕು ಅಂತ ಹೇಳಿ. ಈ ಬಾರಿ ಯಾರ ಕೈ ಮೇಲಾಗತ್ತೆ ಅಂತ ಅನ್ನಿಸ್ತಾ ಇದೆ ಸಿಚುಯೇಷನ್ ಅನ್ನ ನೋಡ್ತಾ ಇದ್ರೆ?
ಶ್ರುತಿರಾಜ್, ಕಾಂಗ್ರೆಸ್ ಪಕ್ಷ ಟಿಕೆಟ್ ಹಂಚಿಕೆಯಲ್ಲಿ ಮೊದಲ ಪಟ್ಟಿಯಲ್ಲಿ 124ರ ಪಟ್ಟಿಯಲ್ಲಿ ಅಲ್ಲಿ ಸಿದ್ದರಾಮಯ್ಯನವರ ಕೈ ಮೇಲೆ ಆಯಿತು. ನಂತರ ಬಂದಂಥ ಪಟ್ಟಿಯಲ್ಲಿ ಅಷ್ಟು ಪಟ್ಟಿಯಲ್ಲಿ ಡಿ.ಕೆ. ಶಿವಕುಮಾರ್ ಕೈ ಮೇಲೆ ಆಯಿತು. ಇಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಜಾತಿವಾರು, ಪ್ರಾದೇಶಿಕವಾರು ಮತ್ತು ಸಾಮಾಜಿಕವಾರು ಆಯ್ಕೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಅದೇ ರೀತಿ ಡಿ.ಕೆ. ಶಿವಕುಮಾರ್ ಕೂಡ ಯಾರನ್ನ ಸಚಿವರನ್ನಾಗಿ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಸದ್ಯಕ್ಕೆ ಇದೀಗ ಎಲ್ಲೊಂದು ಕಡೆ ಹೈಕಮಾಂಡ್ ಮಾಡಿರ್ತಕ್ಕಂಥ ಹಾಲಿ 8 ಜನ ಸಚಿವರಲ್ಲಿ ಬಹುತೇಕರು ಸಿದ್ದರಾಮಯ್ಯನವರ ನಿಷ್ಠರೆ. ಅದು MB Patil ಇರ್ಬೋದು, ಸತೀಶ್ ಜಾರಕಿಹೊಳಿ ಇರುವಂಥದ್ದು, ಜೊತೆಗೆ KJ George ಇರುವಂಥದ್ದು ಮತ್ತು ಪ್ರಮುಖವಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥವ್ರು. ಹಾಗಾಗಿ ಸದ್ಯಕ್ಕೆ 8 ಜನರ ಆಯ್ಕೆ ಹೈಕಮಾಂಡ್ ಅದು ಆಯ್ಕೆ ಆಗಿರತಕ್ಕಂಥದ್ದು. ಹೈಕಮಾಂಡ್ ಆಯ್ಕೆಯಲ್ಲಿ ಬಹುತೇಕರು 4ಕ್ಕೂ ಹೆಚ್ಚು ಮಂದಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವಂತವರು ಮತ್ತು ಅವರ ಪರವಾಗಿರ್ತಕ್ಕಂಥವ್ರು. ಹಾಗಾಗಿ ಈಗಾಗಲೇ 5ರನ್ನ ಅವಕಾಶವನ್ನ ಸಿದ್ದರಾಮಯ್ಯವರು ಕೊಟ್ಟಿರುವಂಥದ್ದು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಕೊಟ್ಟಿರುವಂಥದ್ದು. ಹಾಗಾಗಿ ಈ ಬಾರಿ ಹಂಚಿಕೆಯಲ್ಲಿ 20 ಜನರ ನೇಮಕಾತಿಯಲ್ಲಿ ಇಬ್ಬರಿಗೂ ಸಮಪಾಲು ಕೊಟ್ಟಿರುವಂಥದ್ದು. ಒಟ್ಟಾರೆ ಇಲ್ಲಿ ಯಾರನ್ನ ಸಚಿವರಾಗಿ ಮಾಡ್ತಾರೆ, ಯಾರಿಗೆ ಅವಕಾಶ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ 35 ಶಾಸಕರು ಈಗಾಗಲೇ ಸಚಿವಾಕಾಂಕ್ಷಿಗಳು ಈಗಾಗಲೇ ದೆಹಲಿಯಲ್ಲಿ ಜಾಂಡ ಹೊಡಿರುವಂಥದ್ದು, ಅವರವರು ತಮ್ಮ ತಮ್ಮ ನಾಯಕರ ಮುಖಾಂತರ ಲಾಬಿಯನ್ನು ಆರಂಭಿಸಿರುವಂಥದ್ದು.
Okay
ಪ್ರಮುಖವಾಗಿ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಈ ಬಾರಿ ಎಲ್ಲ ನಿರ್ಧಾರವನ್ನು ಯಾರನ್ನ ಸಚಿವರನ್ನಾಗಿ ಮಾಡಬೇಕು, ಯಾರನ್ನ ಮಾಡಬಾರ್ದು ಅನ್ನೋ ನಿರ್ಧಾರ ಈಗ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಟ್ಟಿರುವಂಥದ್ದು. ಶ್ರುತಿ.
okay Patel, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. Welcome back. ಹಾವೇರಿಯಲ್ಲಿ ಜಮೀನು ಒತ್ತುವರಿ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಕುಟುಂಬಗಳ ನಡುವೆ ಹೊಡೆದಾಟ ನಡೆದಿದೆ. ಅದರಲ್ಲೂ ಪೊಲೀಸರ ಎದುರೇ ವಿಶೇಷ ಚೇತನ ರೈತನ ಮೇಲೆ ಹಲ್ಲೆಯಾಗಿರುವಂತಹ ಪ್ರಕರಣ ಇದು. ಹಾವೇರಿಯಲ್ಲಿ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಕುಟುಂಬಗಳ ನಡುವೆ ಹೊಡೆದಾಟ ಬಡಿದಾಟ ಆಗಿದೆ. ಅದರಲ್ಲೂ ಪಾಪ ಒಬ್ಬ ವಿಶೇಷ ಚೇತನ ರೈತನ ಮೇಲೆ ಹಲ್ಲೆಯಾಗಿದೆ. ರಾಣೆಬೆನ್ನೂರು ತಾಲೂಕಿನ ಮೇಡ್ಲೇರಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಒತ್ತುವರಿ ಸ್ಥಳದಲ್ಲಿ ಈ ಸಣ್ಣಪ್ಪ ಕೂನಬೇವು ಬಿತ್ತನೆ ಮಾಡ್ತಾ ಇದ್ರು ಅನ್ನೋ ಒಂದು ಆರೋಪ ಇದೆ. ಇದನ್ನ ಪ್ರಶ್ನೆ ಮಾಡಿದಂತಹ ವಿಶೇಷ ಚೇತನ ರೈತ ಗುಡ್ಡಪ್ಪನ ಮೇಲೆ ಹಲ್ಲೆಯಾಗಿದೆ. ತಾವು ಗಮನಿಸ್ತಾ ಇದ್ರೆ ಆ ದೃಶ್ಯಾವಳಿಗಳನ್ನ ಕೂಡ. ಸೊ ಪಾಪ ಅವರು ಹ್ಯಾಂಡಿಕ್ಯಾಪ್, ಮೊದಲೇ ಕಾಲಿಲ್ಲ ಅವರಿಗೆ, ಆರ್ಟಿಫಿಷಿಯಲ್ ಕಾಲು ಕೂಡ ಅಲ್ಲಿ ನೋಡಿ ಕೆಳಗಡೆ ಬಿದ್ದಿದೆ. ಪಾಪ ಅವ್ರು ಎದ್ದೇಳ್ಲಿಕ್ಕೂ ಕೂಡ ಆಗ್ತಾ ಇಲ್ಲ ನೋಡಿ, ಒಂದೇ ಕಾಲಲ್ಲಿ. ಏನ್ ಮನುಷ್ಯತ್ವವೇ ಇಲ್ವಾ ಜನಗಳಿಗೆ ಅಂತ ಅನ್ಸ್ಬಿಡುತ್ತೆ ಈ ತರ ಪ್ರಕರಣಗಳನ್ನ ನೋಡಿದಾಗ. ಅದ್ರಲ್ಲೂ ಪೊಲೀಸರು ಎದುರೇ ಈ ರೀತಿಯಾಗಿ ಆ ಸಣ್ಣಪ್ಪ ಕುನಬೇವು ಈ ವಿಶೇಷ ಚೇತನ ರೈತನಿಗೆ ಥಳಿಸಿದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ರು? ಅವ್ರಿಗೂ ಕೂಡ ಮನುಷ್ಯತ್ವ ಇರ್ಲಿಲ್ವಾ, ಮಾನವೀಯತೆ ಇರ್ಲಿಲ್ವಾ ಅಂತ. ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್. Welcome back. Election bench, comedy punch, political ಸೈನ್ಸ್ಗೆ ನವರಸದ touch. ರಾಜಕಾರಣಿಗಳ ಪ್ರಕಾರ ಅವ್ರು ಮಾಡಿದ್ದೇ ಸರಿ ಸರಿ. ಇಂಥದ್ನೆಲ್ಲ ಹಾಸಿದ ಬಾಂಡ್ಲಿಯೊಳಗೆ ಹಾಕೊಂಡು ಹುರಿದು ಬಡಿಸತ್ತೆ ನಮ್ ಚುನಾವಣಾ ಚುರುಮುರಿ. ನೋಡಿ, ಎಂಜಾಯ್ ಮಾಡಿ.
ಚುನಾವಣಾ ಚುರ್ಮುರಿ.
ಆಹಾ, ಎಡಿಟ್ರೆ, ಹೆಂಗೆ ನಡೀತಾ ಇತ್ತಪ್ಪ ನಿಮ್ಮ ಹೊಸ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಣ್ಣವರ ಹವಾ? ಆ ಎಡಿಟ್ರೆ, ನೀವು ಬಿಲ್ಡಪ್ ಕೊಡೋದ್ರಲ್ಲಿ ಎಕ್ಸ್ಟ್ರಾಡಿನರಿ ಅಂತ ನಮ್ಗೆ ಗೊತ್ತು, ಆದ್ರೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅಂದಂಗೆ ನಮ್ಮ ಸಿದ್ದರಾಮಣ್ಣವರು CM ಆಗಿದೆ ತಡ ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಹಾಕೊಂಡು ರುಬ್ತಾವ್ರಂತಲ್ಲಪ್ಪ. ಯಾಕೆ, ಏನಾಯ್ತು?
ಯಾರೇ ಯಾವುದೇ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಅಪರಾಧಗಳಾದರೆ DCPನೂ ಕೂಡ will be held responsible. ಅದೆಲ್ಲ ಮಾರಲ್ ಪೊಲೀಸಿಂಗ್ ಇಲ್ಲ ಇನ್ನು.
ಇಲ್ಲ ಇನ್ನು.
No moral policing.
No moral policing.
ಅಯ್ಯೋ ಸಿದ್ದರಾಮಣ್ಣರೇ, ನೀವು ಕಾನೂನು ಪಾಠ ಮಾಡೋದ್ನ ಇನ್ನೊಂದ್ ದಿವಸ ಇಟ್ಕೊಳ್ಳಿಯಪ್ಪ. ಮೊದ್ಲು ಗ್ಯಾರಂಟಿಗಳನ್ನ ಕೊಡ್ಸಿಯಪ್ಪ. ಓ, ನಿಮ್ಮ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಜನಗಳು ಫಿಕ್ಸ್ ಆಗ್ಬಿಟ್ಟವ್ರೆ. ಅದ್ರಲ್ಲೂ ಕುಮಾರಣ್ಣವ್ರಂತೂ ಗ್ಯಾರಂಟಿ ಕಾರ್ಡ್ನ ಹಿಡ್ಕೊಂಡು ಅಲ್ಲಾಡಿಸ್ತಾವ್ರೆ. ಓ ನೋಡಿ ಅಲ್ಲಿ.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ.
ಈಗ ಮೊದಲನೇ ಕ್ಯಾಬಿನೆಟ್ ನಲ್ಲೇ ಫ್ರೀ ಮಾಡ್ಬಿಡ್ತೀವಿ ಅಂತ ಹೇಳಿದ್ರಲ್ವೇ? ಎಲ್ಲಾ ಗಿಫ್ಟ್ಗಳು ಉಚಿತ ಖಚಿತ,
ಉಚಿತ ಖಚಿತ, ಉಚಿತ ಖಚಿತ.
ಇನ್ನು ಇದು ಯೂನಿಟ್ ಉಚಿತ 2000.
ಏನಾಯ್ತು ಸ್ವಾಮಿ?
ಖಚಿತ ಹೇಳಿದ್ರಲ್ವೇ?
ಹೇಳಿದ್ರಲ್ವೇ?
ಹೆಣ್ಣು ಮಕ್ಳಿಗೆ ಏನ್ ಹೇಳಿದ್ರಿ?
ಯಾವ ನನ್ ಮಗನ ಗೊತ್ತು?
ಧರ್ಮಸ್ಥಳಕ್ಕೆ ಹೋಯ್ತಿರೋ, ತಿರುಪತಿಗೆ ಹೋಯ್ತಿರೋ, ಪೂನಾಗೆ ಹೋಯ್ತಿರೋ, ಮಂಗಳೂರಿಗೆ ಹೋಯ್ತಿರೋ, ಹಾಸನಕ್ಕೆ ಹೋಯ್ತಿರೋ, ಎಲ್ರಿಗೂ ಫ್ರೀ ನಿಮಗೆ,
ಎಲ್ರಿಗೂ ಫ್ರೀ ನಿಮಗೆ.
ಏನು ನಿರಾವೇಶದ ಭಾಷಣ ಮಾಡಿ 5 ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ
ಉಪಾಧ್ಯಕ್ಷರು ಎಲ್ಲ ಕರೆಕ್ಟ್ ಆಗಿ ಹೇಳ್ತಾವನೆ.
ಆಮೇಲೆ
ಒಂದೇ ವಾರದಲ್ಲಿ ನಿಮ್ ನಿಜವಾದ ಬಣ್ಣ ಈಗ ಬರ್ತಾ ಇದೆ ಹೊರಗೆ.
ಇಲ್ಲಿ ನೋಡಿ, ಕರೆಂಟ್ ಬಿಲ್ ಕಟ್ರಪ್ಪ ಅಂತ ಕೇಳಕ್ ಹೋದನ್ಗೆ ಹೆಂಗೆ ಬೆಂಡ್ ಎತ್ತುತ್ತಾವ್ರಿ ಅಂತ ಜನ.
ಏನ್ ಹೇಳ್ತಾ ಇದೀಯೋ ನಂಗೊಂದು ಅರ್ಥ ಆಗ್ತಿಲ್ಲ.
1ನೇ ತಾರೀಕಿಂದ ಅಂತ
ರಾಗಿ ಮುದ್ದೆ ಫ್ರೀ, ಚಾಪೆ ಫ್ರೀ, ಮಾರು ಬಿಲ್ಲು ಫ್ರೀ, ಚಟ್ಟ ಚಪ್ಪು ಫ್ರೀ.
ಚುನಾವಣಾ ಚುರ್ಮುರಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.